ಸನ್ಮಾನ್ಯ ಸಭಾಧ್ಯಕ್ಷರೇ ಇದು ಪ್ರಪ್ರಥಮವಾಗಿ ಕರ್ನಾಟಕ ರಾಜ್ಯದಲ್ಲಿ ಈ ಗಿಗ್ ಪ್ಲ್ಯಾಟ್ಫಾರ್ಮ್ ಬಿಲ್ ಅನ್ನು ನಾವಿಲ್ಲಿ ಪ್ರೆಸೆಂಟ್ ಇದ್ದೀವಿ ಅದ್ರ ಬಗ್ಗೆ ನಾನು ಸ್ವಲ್ಪ ಈ ಸಂಪೂರ್ಣ ಬಿಲ್ ಬಗ್ಗೆ ಮಾಹಿತಿಯನ್ನು ಚೆಲ್ಲಿಕೆ ಬಯಸ್ತೇನೆ ಗಿಗ್ ಅಂತಕ್ಕಂಥದ್ದು ಕಾನ್ಸೆಪ್ಟ್ ಏನಿದೆ ಈಗ ತಾನೇ ನಮ್ಮ ಶಾಸಕರು ಕೇಳ್ತಾ ಇದ್ದರು ಗಿಗ್ನಲ್ಲಿ ಯಾರು ಕೆಲಸ ಮಾಡ್ತಾರೆ ಯಾರು ಪ್ಲ್ಯಾಟ್ಫಾರ್ಮ್ ಬೇಸ್ನಲ್ಲಿ ಗಿಗ್ ಅಂದರೆ ಯಾರು ಆಪರ್ಚುನಿಟಿ ಏನು ಕ್ರಿಯೇಟ್ ಆಗಿದೆ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ನಲ್ಲಿ ಯಾರು ಕೆಲಸ ಮಾಡ್ತಾ ಇರ್ತಾರೆ ಯಾರು ಸರ್ವಿಸಸ್ಗಳನ್ನ ಗೂಡ್ಸ್ಗಳನ್ನ ಅದರಲ್ಲಿ ಭಾಳ ರೀತಿಯಾದಂಥ ಗೂಡ್ಸ್ಗಳಿದ್ದಾವೆ ರೈಡ್ ರೈಡ್ ಶೇರ್ ಎಕಾನಮಿ ಸರ್ವಿಸ್ ಅಂತ ಹೇಳ್ತೀವಿ ಫುಡ್ ಆ್ಯಂಡ್ ಗ್ರಾಸರಿ ಡಿಲಿವರಿ ಸರ್ವಿಸಸ್ಗಳಿದ್ದಾವೆ ಲಾಜಿಸ್ಟಿಕ್ ಸರ್ವಿಸಸ್ ಇದೆ ಇ ಮಾರ್ಕೆಟು ಅದ್ರ ಜೊತೆಗೆ ಬಿಸ್ನೆಸ್ ಟು ಬಿಸ್ನೆಸ್ ಕನ್ಸ್ಯೂಮರ್ ಬಿ ಟು ಬಿ ಬಿ ಟು ಸಿ ಇರ್ತಕ್ಕಂಥ ಈ ಒಂದು ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಇದೆ ಪ್ರೊಫೆಷ್ನಲ್ ಆಕ್ಟಿವಿಟಿ ಪ್ರೊವೈಡರ್ಸ್ ಇದ್ದಾರೆ ಹೆಲ್ತ್ ಕೇರ್ ಇದೆ ಟ್ರಾವೆಲ್ ಆ್ಯಂಡ್ ಹಾಸ್ಪಿಟಲಿಟಿ ಇದೆ ಮುಂದ ಬರ್ತಕ್ಕಂಥಗಳಲ್ಲಿ ಕಂಟೆಂಟು ಮೀಡಿಯಾ ಸರ್ವಿಸಸ್ ಭಾಳಷ್ಟು ಈ ಥರ ಕೂಡ ಆ್ಯಡ್ ಆ್ಯಡ್ ಆಗ್ತವೆ ಅದಕ್ಕೆ ಗಿಗ್ ವರ್ಕರ್ನ ಡೆಫಿನೇಷನ್ ಹೇಳ್ತಕ್ಕಂಥದ್ದು ಸೆಕ್ಷನ್ ಟು ಇ ನಲ್ಲಿ ಸಭಾಧ್ಯಕ್ಷರೇ ಎ ಪರ್ಸನ್ ಹೂ ಪರ್ಫಾರ್ಮ್ಸ್ ವರ್ಕ್ ಆರ್ ಪಾರ್ಟಿಸಿಪೇಟ್ಸ್ ಇನ್ ಅ ವರ್ಕ್ ಅರೇಂಜ್ಮೆಂಟ್ ದಟ್ ರಿಸಲ್ಟ್ಸ್ ಇನ್ ಅ ಗಿವನ್ ರೇಟ್ ಆಫ್ ಪೇಮೆಂಟ್ ಬೇಸ್ಡ್ ಆನ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಲೇಟ್ ಡೌನ್ ಇನ್ ಸಚ್ ಕಾಂಟ್ರಾಕ್ಟ್ ಆ್ಯಂಡ್ ಇನ್ಕ್ಲೂಡ್ಸ್ ಆಲ್ ಪೀಸ್ ರೇಟ್ ವರ್ಕ್ ಆ್ಯಂಡ್ ಹೂಸ್ ವರ್ಕ್ ಈಸ್ ಸೋರ್ಸ್ಡ್ ಥ್ರೂ ಎ ಪ್ಲಾಟ್ಫಾರ್ಮ್ ಇನ್ ದ ಸರ್ವೀಸಸ್ ಸ್ಪೆಸ್ ಸ್ಪೆಸಿಫೈಡ್ ಇನ್ ದ ಶೆಡ್ಯೂಲ್ ಯಾರು ಈ ಪ್ಲ್ಯಾಟ್ಫಾರ್ಮ್ ಮುಖಾಂತರ ವ್ಯವಹಾರಗಳನ್ನ ಮಾಡ್ತಾರೆ ಅವರಿಗೆ ಗಿಗ್ ವರ್ಕರ್ಸು ಗಿಗ್ ಎಕಾನಮಿ ಅಥವಾ ಗಿಗ್ ಅಂತಕ್ಕಂಥ ಈ ಒಂದು ಹೊಸ ಪರಿಕಲ್ಪನೆ ಈ ದೇಶದಲ್ಲಿನಿದೆ ಅದ್ರ ಬಗ್ಗೆ ಈ ಬಿಲ್ಲನ್ನು ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ ಬಿಲ್ಲಿ ಇವತ್ತು ಗಿಗ್ ಎಕಾನಮಿ ಸಭಾಧ್ಯಕ್ಷರೇ ಈ ಡೆಲಿವರಿ ಏನಿದೆ ಸರ್ವಿಸಸ್ ಏನಿದೆ ಇ ಕಾಮರ್ಸ್ ಆಗಿರ್ಬೋದು ಫುಡ್ ಡಿಲಿವರಿ ಆಗಿರ್ಬೋದು ಇದು ವರ್ಷಾನ್ ವರ್ಷ ಭಾಳ ದೊಡ್ಡ ಪ್ರಮಾಣವಾಗಿ ಈ ದೇಶದಲ್ಲಿ ಬೆಳೀತಾ ಇದೆ ನೀತಿ ಆಯೋಗದ ರಿಪೋರ್ಟ್ ಪ್ರಕಾರ ಸುಮಾರು ಎರಡು ಸಾವಿರ ಇಪ್ಪತ್ತೊಂಬತ್ತು ಎರಡು ಸಾವಿರ ಮೂವತ್ತನೇ ಇಸಿವರೆಗೆ ಸುಮಾರು ಇಪ್ಪತ್ತ್ಮೂರು ಪಾಯಿಂಟ್ ಐದು ಮಿಲಿಯನ್ ವರ್ಕರ್ಸ್ಗಳು ಇದರಲ್ಲಿ ಭಾಗಿಯಾಗ್ಬೋದು ಅಷ್ಟು ಜನಕ್ಕೆ ಅವಕಾಶ ಇದೆ ಅಂತಕ್ಕಂಥದ್ದು ನೀತಿ ಆಯೋಗ ರಿಪೋರ್ಟ್ ಇದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಾಲ್ಕು ಲಕ್ಷ ಅಷ್ಟು ಜನರು ಗಿಗ್ ವರ್ಕರ್ ಈ ವ್ಯವಸ್ಥೆಯಲ್ಲಿ ಇದ್ದಾರೆ ಅಂತ ಹೇಳಿ ನಮಗಿರ್ತಕ್ಕ ನಮಗಿರ್ತಕ್ಕಂಥ ಮಾಹಿತಿ ಇದೆ ಈ ಮೋಸ್ಟ್ ಆಫ್ ದ ಕೇಸಸ್ನಲ್ಲಿ ಈ ಗಿಗ್ ವರ್ಕರ್ಸ್ ಏನಿದ್ದಾರೆ ಕೆಲವರು ಫುಲ್ ಟೈಮಾಗಿ ಕೆಲಸ ಮಾಡ್ತಾರೆ ಕೆಲವರು ಪಾರ್ಟ್ ಟೈಮಾಗಿ ಕೂಡ ಕೆಲಸ ಮಾಡ್ತಾರೆ ಸಭಾಧ್ಯಕ್ಷರೇ ಇವತ್ತು ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಸ್ಪೇನ್ ಅಂಥ ದೇಶದಲ್ಲಿ ರೈಡರ್ಸ್ ಲಾ ಅಂತ ಮಾಡಿದ್ದಾರೆ ಸಿಂಗಾಪುರ್ನಲ್ಲಿ ದಿ ಪ್ಲಾಟ್ಫಾರ್ಮ್ ವರ್ಕರ್ಸ್ ಲಾ ಅಂತ ಮಾಡಿದ್ದಾರೆ ಕೊರಿಯಾ ಇಂಡೋನೇಷ್ಯಾ ಮಲೇಷ್ಯಾ ಈ ರೀತಿ ಎಲ್ಲ ಬೇರೆ ಬೇರೆ ದೇಶಗಳಲ್ಲಿ ಕಾನೂನು ಲಾಗೂ ಆಗ್ತದೆ ಇವತ್ತು ಅದೇ ರೀತಿಯಾದಂಥ ಕಾನೂನು ಜನರಿಗೆ ವಿಶೇಷವಾಗಿ ಗಿಗ್ ಎಕಾನಮಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ನಾವು ತರಬೇಕಂತ ಹೇಳಿ ಇವತ್ತು ಬಿಲ್ಲನ್ನು ಮಂಡನೆ ಮಾಡಿದ್ದೀವಿ ಇವತ್ತು ಈ ಗಿಗ್ ಎಕಾನಮಿನಲ್ಲಿ ವಿಶೇಷವಾಗಿ ಎಕ್ಸ್ಪೋಸ್ ಆಗಿರ್ತಕ್ಕಂಥದ್ದು ಟೂ ವೀಲರ್ಸ್ನವರು ತ್ರೀ ವೀಲರ್ಸ್ ಎಸ್ಪೆಷಲಿ ಫೋರ್ ವೀಲರ್ಸ್ ಇದ್ದಾರೆ ಸಿಕ್ಸ್ ವೀಲರ್ಸ್ ಇದ್ದಾರೆ ಎಲ್ಲ ಥರದ ಜನರಿದ್ದರೆ ವಿಶೇಷವಾಗಿ ಈ ಟೂ ವೀಲರ್ಸು ಭಾಳ ದೊಡ್ಡ ಪ್ರಮಾಣದಲ್ಲಿ ಜನರು ಎಕ್ಸ್ಪೋಸ್ ಆಗಿರ್ತಾರೆ ಈ ವ್ಯವಸ್ಥೆಯಲ್ಲಿ ಯಾಕಂದರೆ ಇವರು ನೇರವಾಗಿ ಪಲ್ಯೂಷನಿಗೆ ಈ ನಾಯ್ಸ್ ಪಲ್ಯೂಷನಿಗೆ ನೇರವಾಗಿ ಅಟ್ರ್ಯಾಕ್ಟ್ ಆಗ್ತಕ್ಕಂಥವ್ರು ಈ ಟೂ ವೀಲರ್ಸು ತ್ರೀ ವೀಲರ್ಸು ಅದ್ರ ಜೊತೆಗೆ ಫೋರ್ ವೀಲರ್ಸ್ ಕೂಡ ಇದ್ದಾರೆ ಸಭಾಧ್ಯಕ್ಷರೇ ಆದರೆ ಇದರಲ್ಲಿ ನಾವು ಯಾಕೆ ಇದನ್ನು ಭಾಳ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀವಿ ಅಂತಂದರೆ ಸುಮ್ಮನೆ ಉದಾಹರಣೆಗೆ ಈ ರೆಂಟಿಂಗ್ ಆಫ್ ಅವರ್ಸ್ ಅಂತ ಇರ್ತೀವಿ ಲೈಫ್ನ ನಾನು ಭಾಳ ಸಲ ಈ ಗಿಗ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೆ ನಾನು ಮೀಟ್ ಆಗಿದ್ದೇನೆ ಟು ಅರ್ನ್ ಏಯ್ಟೀನ್ ಹಂಡ್ರೆಡ್ ರುಪೀಸ್ ಸುರೇಶ್ ಸಾಹೇಬ್ರೆ ಟು ಅರ್ನ್ ಏಯ್ಟೀನ್ ಹಂಡ್ರೆಡ್ ರುಪೀಸ್ ಇ ಯಾಸ್ಟ್ ವರ್ಕ್ ಫಾರ್ ಸಿಕ್ಸ್ಟೀನ್ ಅವರ್ಸ್ ಆ ವ್ಯವಸ್ಥೆಯಲ್ಲಿ ಇದ್ ನಾವೊತ್ತು ಒಂದು ಟ್ರಾಫಿಕ್ ಇದೆ ಅವನು ದಿನಕ್ಕೆ ಗಿಗ್ ಗಿಗ್ ಅಂದರೆ ಒಂದು ವರ್ಕ್ ಅಂತ ಕನ್ಸಿಡರ್ ಮಾಡ್ತೀವಿ ಸೊ ಇಪ್ಪತ್ತೈದು ಗಿಗ್ ಕೆಲಸ ಸಿಗ್ಬೋದು ಮೂವತ್ತು ಸಿಗ್ಬೋದು ಈ ಟ್ರಾಫಿಕ್ನಲ್ಲಿ ಇವತ್ತು ಇಡೀ ನಮ್ಮ ಬೆಂಗಳೂರಿನ ವ್ಯವಸ್ಥೆಯನ್ನು ತೊಗೊಂಡು ನೋಡ್ತಾ ಇದ್ದರೆ ಟು ಅರ್ನ್ ರೌಂಡ್ ಅಬೋಟ್ ಸಿಂಗಾಪುರ್ನಲ್ಲಿ ದಿ ಪ್ಲಾಟ್ಫಾರ್ಮ್ ವರ್ಕರ್ಸ್ ಅಂತ ಮಾಡಿದ್ದಾರೆ ಕೊರಿಯಾ ಇಂಡೋನೇಷ್ಯಾ ಮಲೇಷ್ಯಾ ಈ ರೀತಿ ಎಲ್ಲ ಬೇರೆ ಬೇರೆ ದೇಶಗಳಲ್ಲಿ ಕಾನೂನು ಲಾಗೂ ಆಗ್ತದೆ ಇವತ್ತು ಅದೇ ರೀತಿಯಾದಂಥ ಕಾನೂನು ಜನರಿಗೆ ವಿಶೇಷವಾಗಿ ಗಿಗ್ ಎಕಾನಮಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ನಾವು ತರಬೇಕಂತ ಹೇಳಿ ಇವತ್ತು ಬಿಲ್ಲನ್ನು ಮಂಡನೆ ಮಾಡಿದ್ದೀವಿ ಇವತ್ತು ಈ ಗಿಗ್ ಎಕಾನಮಿನಲ್ಲಿ ವಿಶೇಷವಾಗಿ ಎಕ್ಸ್ಪೋಸ್ ಆಗಿರ್ತಕ್ಕಂಥದ್ದು ಟೂ ವೀಲರ್ಸ್ನವರು ತ್ರೀ ವೀಲರ್ಸ್ ಎಸ್ಪೆಷಲಿ ಫೋರ್ ವೀಲರ್ಸ್ ಇದ್ದಾರೆ ಸಿಕ್ಸ್ ವೀಲರ್ಸ್ ಇದ್ದಾರೆ ಎಲ್ಲ ಥರದ ಜನರಿದ್ದರೆ ವಿಶೇಷವಾಗಿ ಈ ಟೂ ವೀಲರ್ಸು ಭಾಳ ದೊಡ್ಡ ಪ್ರಮಾಣದಲ್ಲಿ ಜನರು ಎಕ್ಸ್ಪೋಸ್ ಆಗಿರ್ತಾರೆ ಈ ವ್ಯವಸ್ಥೆಯಲ್ಲಿ ಯಾಕಂದರೆ ಇವರು ನೇರವಾಗಿ ಪೊಲ್ಯೂಷನಿಗೆ ಈ ನಾಯ್ಸ್ ಪೊಲ್ಯೂಷನಿಗೆ ನೇರವಾಗಿ ಅಟ್ರಾಕ್ಟ್ ಆಗ್ತಕ್ಕಂಥವ್ರು ಈ ಟೂ ವೀಲರ್ಸು ತ್ರೀ ವೀಲರ್ಸು ಅದ್ರ ಜೊತೆಗೆ ಫೋರ್ ವೀಲರ್ಸ್ ಕೂಡ ಇದ್ದಾರೆ ಸಭಾಧ್ಯಕ್ಷರೇ ಆದರೆ ಇದರಲ್ಲಿ ನಾವು ಯಾಕೆ ಇದನ್ನು ಭಾಳ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀವಿ ಅಂತಂದರೆ ಸುಮ್ಮನೆ ಉದಾಹರಣೆಗೆ ಈ ರೆಂಟಿಂಗ್ ಆಫ್ ಅವರ್ಸ್ ಅಂತ ಇರ್ತೀವಿ ಲೈಫ್ನ ನಾನು ಭಾಳ ಸಲ ಈ ಗಿಗ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೆ ನಾನು ಮೀಟ್ ಆಗಿದ್ದೇನೆ ಟು ಅರ್ನ್ ಏಯ್ಟೀನ್ ಹಂಡ್ರೆಡ್ ರುಪೀಸ್ ಸುರೇಶ್ ಸಾಹೇಬ್ರೆ ಟು ಅರ್ನ್ ಏಯ್ಟೀನ್ ಹಂಡ್ರೆಡ್ ರುಪೀಸ್ ಈ ಆಸ್ಟು ವರ್ಕ್ ಫಾರ್ ಸಿಕ್ಸ್ಟೀನ್ ಅವರ್ಸ್ ಆ ವ್ಯವಸ್ಥೆಯಲ್ಲಿ ಇದು ಇದು ನಾವು ಒಂದು ಟ್ರಾಫಿಕ್ ಇದೆ ಅವನು ದಿನಕ್ಕೆ ಗಿಗ್ ಗಿಗ್ ಅಂದರೆ ಒಂದು ವರ್ಕ್ ಅಂತ ಕನ್ಸಿಡರ್ ಮಾಡ್ತೀವಿ ಸೊ ಇಪ್ಪತ್ತೈದು ಗಿಗ್ ಕೆಲಸ ಸಿಗ್ಬೋದು ಮೂವತ್ತು ಸಿಗ್ಬೋದು ಈ ಟ್ರಾಫಿಕ್ನಲ್ಲಿ ಇವತ್ತು ಇಡೀ ನಮ್ಮ ಬೆಂಗಳೂರಿನ ವ್ಯವಸ್ಥೆಯನ್ನು ತೊಗೊಂಡು ನೋಡ್ತಾ ಇದ್ದರೆ ಟು ಅರ್ನ್ ರೌಂಡ್ ಅಬೌಟ್ ಸಿಕ್ಸ್ಟೀನ್ ಟು ಏಯ್ಟೀನ್ ಹಂಡ್ರೆಡ್ ರುಪೀಸ್ ಯಾಸ್ಟು ರಿಯಲಿ ಅಬೌಟ್ ಸಿಕ್ಸ್ಟೀನ್ ಅವರ್ಸ್ ಕೆಲಸ ಮಾಡಬೇಕು ಆ ವ್ಯವಸ್ಥೆಯಲ್ಲಿ ಇವತ್ತು ನಾವಿದ್ದೀವಿ ಅದಕ್ಕಾಗಿ ಇವತ್ತು ಬಿಲ್ ಅವ್ರ ಪರವಾಗಿ ಯಾಕೆ ಇದ್ದೀವಿ ಅಂತ ಹೇಳಲಿಕ್ಕೆ ನಿಮಗೆ ಬಯಸ್ತಾ ಇದ್ದೀನಿ ಪರ್ಮಿಸಬಲ್ ಲಿಮಿಟ್ ಆಫ್ ಸಿ ಓ ಟು ಏನು ಕಾರ್ಬನ್ ಡೈಆಕ್ಸೈಡ್ ನಾವು ಹೇಳ್ತೀವಿ ಪರ್ಮಿಸಬಲ್ ಲಿಮಿಟ್ ಇರತಕ್ಕಂಥದ್ದು ಸುಮಾರು ಮೂರು ಪಾಯಿಂಟ್ ಐದು ಲೀಟರ್ ತೊಗೋಬೇಕು ಅಂತ ಇರ್ತಕ್ಕಂಥದ್ದು ಪರ್ಮಿಸಲ್ ಲಿಮಿಟ್ ಆದರೆ ಗಿಗ್ ಎಕಾನಮಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಸುಮಾರು ನಲ್ವತ್ತು ನಲವತ್ತೈದು ಲೀಟ್ರಿಗೆ ಕನ್ಸ್ಯೂಮ್ ಮಾಡ್ತಕ್ಕಂಥ ಒಂದು ಅಂದಾಜು ಇರತಕ್ಕಂಥ ಒಂದು ನನಗಿರ್ತಕ್ಕಂಥ ಮಾಹಿತಿ ಇದೆ ಅದ್ರ ಜೊತೆಗೆ ಎಲ್ಲದಕ್ಕಿಂತ ಡೇಂಜರ್ ಆಗಿರ್ತಕ್ಕಂಥದ್ದು ಅವ್ನು ನೇರವಾಗಿ ಸೈಲೆನ್ಸರ್ಗಳ ಹತ್ರ ಏನು ಹೋಗ್ತಾನೆ ಈ ಕನ್ಸ್ಯೂಮ್ಸ್ ಲಾಟ್ ಆಫ್ ಕಾರ್ಬನ್ ಮೊನಾಕ್ಸೈಡ್ ಆಮೇಲೆ ಈ ಕಾರ್ಬನ್ ಡೈಆಕ್ಸೈಡ್ಲಿಂದ ಅವನಿಗೆ ಭಾಳ ಅಂತ ಭಾಳ ತೊಂದರೆ ಬರ್ತಕ್ಕಂಥದ್ದು ವ್ಯವಸ್ಥೆ ನಾವು ಕಾಣ್ತಾ ಇದ್ದೀವಿ ಮುಂದೆ ಕೂಡ ಇದೆ ಒಂದು ನಿಮಗೆ ಉದಾಹರಣೆಗೆ ಒಂದು ರಿಪೋರ್ಟ್ ನಾವು ಓದಲಿಕ್ಕೆ ಇಚ್ಛೆ ಬಯಸ್ತೀನಿ ನಂಬರ್ ಆಫ್ ಸಿಗರೇಟ್ ಆಸ್ ಪರ್ ಎ ಕ್ಯೂ ವೈ ಅಂದರೆ ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂತ ನಾವು ಏನು ಹೇಳ್ತೀವಿ ಅದೇನು ಕ್ಯಾಲ್ಕುಲೇಟ್ ಮಾಡ್ತಾರೆ ಸಭಾಧ್ಯಕ್ಷರೇ ಪಿ ಎಮ್ ಟೂ ಪಾಯಿಂಟ್ ಫೈವ್ ಇನ್ ಏರ್ ಪರ್ಟಿಕ್ಯುಲರ್ ಪರ್ಟಿಕ್ಯುಲೇಟ್ ಮ್ಯಾಟರ್ ಅಂತ ಏನು ಹೇಳ್ತೀವಿ ಅದು ಟೂ ಪಾಯಿಂಟ್ ಫೈವ್ ಒನ್ ಸಬ್ಸ್ಟೆನ್ಸ್ ಇದ್ದರೆ ಇಪ್ಪತ್ತೆರಡು ಮೈಕ್ರೋಗ್ರಾಮ್ ಪರ್ ಮೀಟರ್ ಕ್ಯೂಬ್ ಈಸ್ ಕನ್ಸಿಡರ್ಡ್ ಬಿ ಒನ್ ಸಿಗರೆಟ್ ಟ್ವೆಂಟಿ ಟೂ ಮೈಕ್ರೋಗ್ರಾಮ್ಸ್ ಪರ್ ಮೀಟ್ರ್ ಕ್ಯೂಬ್ ಈಸ್ ಟು ಬಿ ಒನ್ ಸಿಗರೇಟ್ ಯಾಕೆ ಹೇಳ್ತಾ ಇದ್ನಿ ಮಾತು ಅಂತಂದರೆ ಇವತ್ತಿನ ಒಂದು ಎರಡು ಸಾವಿರ ಹದಿನೆಂಟನೇ ಹಿಂದೂನಲ್ಲಿ ಬಂದಿರತಕ್ಕಂಥ ಪತ್ರಿಕೆಯಲ್ಲಿ ಪಿ ಎಮ್ ಟೂ ಪಾಯಿಂಟ್ ಫೈವ್ ಲೆವೆಲ್ಸ್ ಇರ್ತಕ್ಕಂಥದ್ದು ಸುಮಾರು ಇನ್ನೂರು ಮೈಕ್ರೋಗ್ರಾಮ್ ಇದೆ ಅಂತ ಅರ್ಥ ಅಂದರೆ ಇವತ್ತು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯ ನಾವು ಒಂದು ಅನಾಲಿಸಿಸ್ ತಗೊಂಡ್ರು ಕೂಡ ಇವತ್ತೊಬ್ಬ ಬೇರೆ ಮಿನಿಮಮ್ ಒಬ್ಬ ಯಾವ ಈ ಆಟೋ ರಿಕ್ಷಾ ಡ್ರೈವರ್ಗಳು ಯಾರು ಗಿ ಕಾರ್ಮಿಕರು ಕೆಲಸ ಮಾಡ್ತಾ ದಿನಕ್ಕೆ ಕನಿಷ್ಠ ಹತ್ತು ಸಿಗರೆಟ್ಸ್ ಸೇತಾರೆ ಅಂತ ಅರ್ಥ ಈ ಒಂದು ಇಫ್ ಇಸ್ ನಾಟ್ ಸ್ಮೋಕಿಂಗ್ ಹಿಮ್ಸೆಲ್ಫ್ ಬಟ್ ಈಸ್ ಕನ್ಸ್ಯೂಮಿಂಗ್ ಟೆನ್ ಸಿಗರೆಟ್ಸ್ ಅಂದರೆ ಹತ್ತು ಸಿಗರೆಟ್ ದಿನಕ್ಕೆ ಒಂದು ವರ್ಷಕ್ಕೆ ಕೆಲಸ ಮಾಡಿದರೆ ಅವನು ಕನಿಷ್ಠ ಪಕ್ಷ ಮೂವತ್ತಾರು ಸಿಗರೆಟ್ ಸೇತಾನೆ ಅಧ್ಯಕ್ಷ ಇಪ್ಪತ್ತು ವರ್ಷಕ್ಕೆ ಮಾಡಿದ್ರೆ ಸುಮಾರು ಎಪ್ಪತ್ತೈದು ಲಕ್ಷ ಎಪ್ಪತ್ತೈದು ಸಾವಿರ ಸಿಗರೆಟ್ ಸೇತಕ್ಕಂಥ ಯಾಕೆ ಹೇಳ್ತಾ ಇದೆ ಅಂತಂದ್ರೆ ಇಫ್ ಅ ಪರ್ಸನ್ ಹೂ ಇಸ್ ವರ್ಕಿಂಗ್ ಫಾರ್ ಟ್ವೆಂಟಿ ಇಯರ್ಸ್ ಇನ್ ದಿಸ್ ಇಂಡಸ್ಟ್ರಿ ಅವನ ಫ್ಯೂಚರಿಸ್ಟಿಕ್ ಅವ್ನ ಲೈಫ್ ಹತ್ತಿಪ್ಪತ್ತು ವರ್ಷ ಅವನು ಅಡಿವಾಗಿಡ್ತಾನೆ ಮುಂದೆ ಭಾಳ ತೊಂದರೆಗೆ ಅನ್ ಅನಾನುಕೂಲಕ್ಕೆ ನಮ್ಮ ಉದ್ದೇಶಕ್ಕೆ ಈ ಬಿಲ್ ತರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಿದ್ದೀವಿ ಆ್ಯಂಡ್ ಟು ಸ್ಯಾಟಿಸ್ ಟು ಜಸ್ಟಿಫೈ ದಿಸ್ ದೇರ್ ಇಸ್ ಅ ಸ್ಟಡಿ ಸಿ ಎಸ್ ಟಿ ಪಿ ಸ್ಟಡಿ ಅಂತ ಹೇಳ್ತೀವಿ ಸಭಾಧ್ಯಕ್ಷರೇ ಸೆಂಟರ್ ಫಾರ್ ಸ್ಟಡಿ ಆಫ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಈ ಪಾಲಿಸಿ ಆ ರಬ್ಬರ್ ಡೆಸ್ಟು ರಬ್ಬರ್ ಬರ್ನಿಂಗ್ ಟೈರ್ ಇವೆಲ್ಲ ನೋಡ್ತಾ ಹೋದರೆ ಅವನಿಗೆ ಭಾಳ ಹಾನಿಯಾಗುತ್ತೆ ಎಂಬ ಉದ್ದೇಶದಿಂದ ಅವರಿಗೆ ಇವರಿಗೆಲ್ಲರಿಗೆ ಸೋಷಿಯಲ್ ಸೆಕ್ಯೂರಿಟಿ ಕೊಡಬೇಕು ಅನ್ನೋದಕ್ಕೆ ಈ ಬಿಲ್ಲನ್ನು ತಂದಿರತಕ್ಕಂಥದ್ದು ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ನಮ್ಮ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಕರ್ನಾಟಕ ಇನ್ಶೂರೆನ್ಸ್ ಸ್ಕೀಮ್ ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಪ್ರಾರಂಭ ಆಯಿತು ಇಪ್ಪತ್ತು ಮೂರು ಇಪ್ಪತ್ನಾಲ್ಕನೇ ಬಜೆಟ್ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಸರ್ಕಾರ ಎರಡು ಲಕ್ಷವರೆಗೆ ಆಕ್ಸಿಡೆಂಟ್ ಬೆನಿಫಿಟು ಎರಡು ಲಕ್ಷವರೆಗೆ ನಾವು ಅವರು ಇನ್ಶೂರೆನ್ಸ್ ಸ್ಕೀಮನ್ನು ಕೊಟ್ಟಿದ್ದೇವೆ ಇಲ್ಲಿವರೆಗೆ ಸುಮಾರು ಹತ್ತು ಸಾವಿರದ ಐದುನೂರ ಅರವತ್ತು ಜನ ಗಿಗ್ ವರ್ಕರು ಇದರಲ್ಲಿ ರಿಜಿಸ್ಟರ್ ಆಗಿದ್ದಾರೆ ನಮ್ಮ ವಿಶೇಷವಾಗಿ ಗಿಗ್ ಗಿಗ್ ವರ್ಕರ್ ಆರ್ಡಿನೆನ್ಸ್ ಕೂಡ ತಂದ್ವಿ ಬಿಫೋರ್ ಪಾಸಿಂಗ್ ಎನ್ ಆರ್ಡಿನೆನ್ಸ್ ನಾವು ಇದು ಮೂವತ್ತೆರಡು ಬೇರೆ ಬೇರೆ ಸಂದರ್ಭದಲ್ಲಿ ಮೀಟಿಂಗ್ಗಳನ್ನ ಮಾಡಿ ಯಾರು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಅವ್ರ ಜೊತೆಗೆ ಸಂಪೂರ್ಣವಾಗಿ ಅವ್ರ ಜೊತೆ ಮೀಟಿಂಗನ್ನು ಮಾಡಿ ಅದ್ರ ಜೊತೆಗೆ ಎರಡು ಇಲಾಖೆಗಳು ಐ ಟಿ ಬಿ ಟಿ ಇಲಾಖೆ ಇರ್ಬೋದು ಇಂಡಸ್ಟ್ರಿಯ ಇಲಾಖೆಗಳು ಅವ್ರ ಸೆಕ್ರೆಟ್ರಿ ವಿಶೇಷವಾಗಿ ಎರಡು ಮಂತ್ರಿಗಳ ಜೊತೆ ನಾವು ಚರ್ಚೆಯನ್ನು ಮಾಡಿ ಈ ಬಿಲ್ಲನ್ನು ಇಲ್ಲಿ ಮಟ್ಟಿಗೆ ತಂದಿದ್ದೀವಿ ಸಭಾಧ್ಯಕ್ಷರೇ ದ ಕ್ಯಾಬಿನೆಟ್ ಆಡ್ ಅಪ್ರೂವ್ ದ ಪ್ರಪೋಸಲ್ ಆನ್ ಲೆವೆನ್ ಫೋರ್ ಟ್ವೆಂಟಿ ಟ್ವೆಂಟಿ ಫೈವ್ ಸಬ್ಸಿಕ್ವೆಂಟ್ಲಿ ಐ ವುಡ್ ಲೈಕ್ ಟು ಥ್ಯಾಂಕ್ ಇಸ್ ಎಕ್ಸಲೆನ್ಸಿ ಇ ಗವರ್ನರ್ ಆಫ್ ಕರ್ನಾಟಕ ಅವರು ನಮಗೆ ಆರ್ಡಿನೆನ್ಸ್ ಮುಖಾಂತರ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದಿಗೆ ನಮಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಅದ್ರ ಜೊತೆಗೆ ಇವತ್ತು ಕರ್ನಾಟಕ ಪ್ಲಾಟ್ಫಾರ್ಮ್ ಗೆಸ್ ವರ್ಕರ್ಸ್ ಬಿಲ್ ಏನಿದೆ ಈ ವೆಲ್ಫೇರ್ ರೂಲ್ಸನ್ನ ಈಗ ನಾವು ಮಾಡ್ತಾ ಇದ್ದೀವಿ ಇಟ್ಸ್ ಆಲ್ರೆಡಿ ಆನ್ ಪ್ರಾಸೆಸ್ನಲ್ಲಿದೆ ಹೈಲೈಟ್ಸ್ ಇದ್ರದ್ದು ಏನು ಉದ್ದೇಶ ಈ ಬಿಲ್ಲಿನ ಹೈಲೈಟ್ಸ್ ಅಂತಂದರೆ ಸಭಾಧ್ಯಕ್ಷರೇ ಇದು ಟು ಪ್ರೊವೈಡ್ ಡಿಸ್ಪ್ಯೂಟ್ ರೆಸೊಲ್ಯೂಷನ್ ಮೆಕಾನಿಸಮ್ನೇ ಅಂದರೆ ಏನೇ ಡಿಸ್ಪ್ಯೂಟ್ ಬಂದರೆ ಒಂದು ರೆಸೊಲ್ಯೂಷನ್ ಮೆಕಾನಿಸಮ್ ಆಗಬೇಕು ಅನ್ನತಕ್ಕಂಥದ್ದು ಗಿಗ್ ವರ್ಕರ್ಸ್ ಪರವಾಗಿ ಒಂದು ಗಿಗ್ ವರ್ಕರ್ಸ್ ವೆಲ್ಫೇರ್ ಬೋರ್ಡ್ ಪ್ರಾರಂಭ ಮಾಡಬೇಕು ಎ ವೆಲ್ಫೇರ್ ಫಂಡ್ ಅಂದರೆ ಅವರಿಗಾಗಿ ಒಂದು ವೆಲ್ಫೇರ್ ಫಂಡ್ ಪ್ರಾರಂಭ ಮಾಡಬೇಕು ಪ್ಲ್ಯಾಟ್ಫಾರ್ಮ್ ಬೇಸ್ಡ್ ಗಿಗ್ ವರ್ಕರ್ಸ್ ಯಾರಿದ್ದಾರೆ ಅಗ್ರಿಗೇಟರ್ಸ್ನಲ್ಲಿ ಯಾರು ಕೆಲಸ ಮಾಡ್ತಿದ್ದಾರೆ ಅವರಿಗಾಗಿ ಈ ಒಂದು ಬಿಲ್ ತರಬೇಕು ಆಮೇಲೆ ಪ್ಲ್ಯಾಟ್ಫಾರ್ಮ್ ಬೇಸ್ಡ್ ಗಿಗ್ ವರ್ಕರ್ಸ್ಗೆ ರಿಜಿಸ್ಟರ್ ಆಗಬೇಕು ಬೋರ್ಡ್ನಲ್ಲಿ ಅದ್ರ ಜೊತೆಗೆ ರಿಜಿಸ್ಟ್ರೇಷನ್ ಆಫ್ ಅಗ್ರಿಗೇಟರ್ಸ್ ಕೂಡ ಈ ಪ್ಲಾಟ್ಫಾರ್ಮ್ನಲ್ಲಿ ನಮ್ಮ ಬೋರ್ಡ್ನಲ್ಲಿ ರಿಜಿಸ್ಟರ್ ಆಗಬೇಕು ಆಮೇಲೆ ಇನ್ಕಮ್ ಸೆಕ್ಯೂರಿಟಿ ಆಮೇಲೆ ರೀಸನಬಲ್ ವರ್ಕಿಂಗ್ ಕಂಡೀಷನ್ಸ್ನ ಪ್ರೊವೈಡ್ ಮಾಡಲಿಕ್ಕೆ ಈ ಮೂಲಭೂತಾದಂಥ ಈ ಒಂದು ಅಂಶಗಳನ್ನ ನಾವು ಈ ಬಿಲ್ ತಂದಿದ್ದೇವೆ ಆಮೇಲೆ ಭಾಳಷ್ಟು ಜನರಿಗೆ ಒಂದಿತ್ತು ಇಲ್ಲ ಇಂಡಸ್ಟ್ರಿಯಸರಿಗೆ ಅನಾನುಕೂಲ ಆಗುತ್ತೆ ಹೇಳಿ ಭಾಳ ಚರ್ಚೆನೇ ಆಯಿತು ಆದರೆ ಸಭಾಧ್ಯಕ್ಷರು ಈ ಬಿಲ್ಗಳಲ್ಲಿ ವಿಶೇಷವಾಗಿ ಏನೋ ಈ ಬಿಲ್ ಇದೆ ಇದರ ರೊಬೋಟ್ ಇಟ್ ಪ್ರೊವೈಡ್ಸ್ ಎಸ್ಟಾಬ್ಲಿಷ್ಮೆಂಟ್ ಫಾರ್ ಗಿಗ್ ವರ್ಕರ್ಸ್ ವೆಲ್ಫೇರ್ ಬೋರ್ಡ್ ಕಾಂಪ್ರಮೈಸಿಂಗ್ ಆಫ್ ಫಿಫ್ಟೀನ್ ಮೆಂಬರ್ಸ್ ಇದೆ ಅದು ಜೊತೆಗೆ ನಾಲ್ಕು ರೆಪ್ರೆಸೆಂಟೇಟಿವ್ ಫ್ರಮ್ ದ ಗಿಗ್ ವರ್ಕರ್ಸ್ ಆಫ್ ದರ್ ಯೂನಿಯನ್ಸ್ ಸರ್ ತೊಳ್ತಾ ಇದ್ದೀವಿ ರೆಪ್ರಸೆಂಟಿವ್ ಫ್ರಮ್ ದ ಅಗ್ರಿಗೇಟರ್ಸ್ ಪ್ಲಾಟ್ಫಾರ್ಮ್ ಸುರೇಶ್ ಅವ್ರೆ ಸುರೇಶ್ ಕುಮಾರ್ ಸಾಹೇಬ್ರೆ ಅವರು ರೆಪ್ರೆಸೆಂಟೇಷನ್ ಆಫ್ ಅಗ್ರಿಗೇಟರ್ಸ್ ಫ್ರಮ್ ಪ್ಲಾಟ್ಫಾರ್ಮ್ ಕೂಡ ಅವರು ಕೂಡ ಇರ್ತಾರೆ ಟೂ ರೆಪ್ರಸೆಂಟಿವ್ ಫ್ರಮ್ ಸಿವಿಲ್ ಸಿವಿಲ್ ಸೊಸೈಟಿ ತರ್ತಾ ಇದ್ದೀವಿ ಆ್ಯಂಡ್ ವಿಲ್ ಹಾವ್ ಅ ಟೆಕ್ನಿಕಲ್ ಎಕ್ಸ್ಪರ್ಟ್ ಕಮಿಟಿ ಆಲ್ಸೋ ಆಮೇಲೆ ಎಕ್ಸ್ ಆಫೀಸಿಯಲ್ ಮೆಂಬರ್ಸ್ ಕೂಡ ಕಾಂಪ್ರಮೈಸಿಂಗ್ ಆಫೀಸರ್ಸ್ ಇರ್ತಾರೆ ಆಮೇಲೆ ಫಂಕ್ಷನಿಂಗ್ ಆಫ್ ದ ಬೋರ್ಡ್ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ ಬೋರ್ಡ್ ವಿಲ್ ಇಂಪ್ಲಿಮೆಂಟ್ ಮಾನಿಟ್ರಿಂಗ್ ಜನರಲ್ ಆ್ಯಂಡ್ ಸ್ಪೆಸಿಫಿಕ್ ಸೋಶಿಯಲ್ ಸೆಕ್ಯೂರಿಟಿ ಇರ್ಬೋದು ಎನ್ಶೂರಿಂಗ್ ರಿಜಿಸ್ಟ್ರೇಷನ್ಸ್ ಇರ್ಬೋದು ರಿಜಿಸ್ಟ್ರೇಷನ್ ಆಫ್ ಅಗ್ರಿಗೇಟರ್ಸ್ ಇರ್ಬೋದು ಬಿಲ್ಲು ಟೂ ಲೆವೆಲ್ ಅಲ್ಲಿ ಗ್ರಿವೆನ್ಸಸ್ ರಿಹರ್ಸಲ್ ಅಡ್ರೆಸ್ಸಲ್ ಮೆಕ್ಯಾನಿಸಮ್ ಇದೆ ಅಗೇನೆಸ್ಟ್ ಪ್ಲಾಸ್ಫರ್ ಅಗೇನೆಸ್ ಪ್ಲಾಟ್ಫಾರ್ಮ್ ಕೂಡ ಇದೆ ಸಭಾಧ್ಯಕ್ಷರು ಅಗೇನೆಸ್ಟ್ ಕೂಡ ಬೋರ್ಡ್ ಕೂಡ ಅವರಿಗೆ ಒಂದು ರಿಅಡ್ರಸಲ್ ಮೆಕ್ಯಾನಿಸಮ್ನ ಮಾಡಿಕೊಟ್ಟಿದ್ದೀವಿ ಅದ್ರ ಮೇಲೆ ಮೀರಿ ಕೂಡ ಅಪೇಲೆ ಅಪಿಲೆಟ್ ಅಥಾರಿಟಿಗೆ ಮೆಕ್ಯಾನಿಸಂ ಕೂಡ ಕೊಟ್ಟಿದ್ದೀವಿ ದ ಬಿಲ್ ಪ್ರೊವೈಡ್ಸ್ ಓವರ್ ಆಲ್ ಆಬ್ಲಿಗೇಷನ್ ಟು ಎಂಟರ್ ಇನ್ ಎನಿ ಫೇರ್ ಕಾಂಟ್ರಾಕ್ಟ್ಸ್ ಬಿಟ್ವೀನ್ ಅಗ್ರಿಕೇಟರ್ಸ್ ಅಂಡ್ ಗಿಕ್ ವರ್ಕರ್ಸ್ ಮೊದಲು ಏನಿರ್ತಿತ್ತು ಡಾಕ್ಟ್ರೆ ಈ ಗಿಗ್ ವರ್ಕರ್ಸ್ಗಳಿಗೆ ಯಾವುದೇ ರೀತಿಯಾದಂಥ ಬೈ ಚಾನ್ಸ್ ಸ್ವಲ್ಪ ಏನೇನು ವ್ಯತ್ಯಾಸ ಬಂದರೆ ಈ ಪ್ಲಾಟ್ಫಾರ್ಮ್ನವರು ಓವರ್ ನೈಟ್ ದಿಸ್ ಟು ಇಮ್ ಔಟ್ ಸೊ ದೆರ್ ವಾಸ್ ನೋ ಸೆಕ್ಯೂರಿಟಿ ಫಾರ್ ಎಮ್ ಸೊ ಅದಕ್ಕೆ ಸ್ವಲ್ಪ ಅವ್ರ ಜೊತೆ ಚರ್ಚೆ ಮಾಡಿಬಿಟ್ಟು ಅವನಿಗೆ ನೀವು ಕೆಲಸದಿಂದ ತೆಗಿಬೇಕಂದ್ರೆ ಒಂದು ಮೆಕ್ಯಾನಿಸಮ್ ತರಬೇಕನ್ನೋದಕ್ಕೆ ಒಂದು ಅವ್ರ ಜೊತೆ ಒಪ್ಪಂದಗಳನ್ನ ಮಾಡಿ ಇಟ್ ವಾಸ್ ನಾಟ್ ಓನ್ಲಿ ಒನ್ ಸೈಡೆಡ್ ಬಿಕಾಸ್ ವಿ ಹ್ಯಾಡ್ ಮೋರ್ ದನ್ ತರ್ಟಿ ಟು ಸಚ್ ಮೀಟಿಂಗ್ಸ್ ಅವ್ರ ಜೊತೆಗೆ ಕುತ್ಕೊಂಡು ಯಾಕಂದ್ರೆ ದಿಸ್ ಇಸ್ ಇದು ಮೆಕ್ಯಾನಿಸಮ್ ಆಫ್ ದಿಸ್ ಬಿಲ್ ಬಂದಿರತಕ್ಕಂಥ ಹೊಸ್ತಾಗಿರೋದ್ರಿಂದ ಅವ್ರ ಜೊತೆ ಕುತ್ಕೊಂಡು ಚರ್ಚೆ ಮಾಡಿ ಈ ಬಿಲ್ಲನ್ನು ತಂದಾಗ ಅವ್ರು ಒಪ್ಕೊಂಡಿದ್ದಾರೆ ದ ಬಿಲ್ ಆಲ್ಸೋ ಪ್ರೊವೈಡ್ಸ್ ದ ಟ್ರಾನ್ಸ್ಪರೆನ್ಸಿ ಫಾರ್ ಆಟೋಮೆಟೆಡ್ ಮಾನಿಟ್ರಿಂಗ್ ಆ್ಯಂಡ್ ಡಿಸಿಷನ್ ಮೇಕಿಂಗ್ ಈಗೇನು ಎವ್ರಿ ಗಿಗ್ ವರ್ಕ್ ಆಗುತ್ತೆ ಡಾಕ್ಟ್ರೆ ಅವ್ನ ಎಷ್ಟು ದುಡ್ಡು ಅವನಿಗೆ ಕಲೆಕ್ಟ್ ಆಗ್ತಕ್ಕಂಥದ್ದು ಆ ವ್ಯವಸ್ಥೆನ ಬೋರ್ಡಿಗೆ ಬರಬೇಕು ದಿಸ್ ಅ ಸ್ಟಿಲ್ ಆನ್ಗೋಯಿಂಗ್ ಪ್ರಾಸೆಸ್ ಇದೆ ಯಾಕಂದರೆ ಈ ನಾವೇನು ಮೆಕ್ಯಾನಿಸಮ್ ಆಫ್ ಈ ಮಾನಿಟ್ರಿಂಗ್ ಆಫ್ ದಿಸ್ ಪೇಮೆಂಟ್ ಇದೆ ನಾವು ಒಂದು ಸಾಫ್ಟ್ವೇರ್ ಕ್ರಿಯೇಟ್ ಮಾಡಬೇಕಾಗತ್ತೆ ನಮ್ಮ ಇಲಾಖೆ ಸೊ ಅದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕು ಅದನ್ನು ಅವ್ರ ಎಕ್ಸ್ಪರ್ಟಿಸ್ನೇ ತೊಗೊಂಡು ನಾವು ಮುಂದೆ ಬರ್ತಾ ಇದ್ದ ದಿನಗಳಲ್ಲಿ ಮಾಡ್ತಾ ಇದ್ದೀವಿ ಸೊ ಈ ಥರದ್ದೆಲ್ಲ ಈ ಪ್ರಾವಿಷನ್ಸು ಈ ಬಲ್ಲಿ ಬಿಲ್ಲಲ್ಲಿದೆ ಆಮೇಲೆ ಈ ವೆಲ್ಫೇರ್ ಫೀ ಏನಿದೆ ಸಭಾಧ್ಯಕ್ಷರೇ ಈ ಒನ್ ಟು ಫೈವ್ ಪರ್ಸೆಂಟ್ವರೆಗೆ ನಾವು ವೆಲ್ಫೇರ್ ಫೀಯನ್ನು ಕಲೆಕ್ಟ್ ಮಾಡ್ತೀವಿ ಇದು ಎಲ್ಲರಿಗೆ ಸಮವಾಗಿ ಲಾಗು ಮಾಡಕ್ಕೆ ಬರೋದಿಲ್ಲ ಯಾಕಂದರೆ ಸ್ವಿಗ್ಗಿ ಝೊಮ್ಯಾಟೋ ಅವ್ರ ಬಿಸ್ನೆಸ್ ಬೇರೆ ಇದ್ದರೆ ಇ ಕಾಮರ್ಸ್ನವ್ರು ಬೇರೆ ಇದೆ ಅದ್ರ ಜೊತೆಗೆ ಅರ್ಬನ್ ಕ್ಲ್ಯಾಪ್ನವ್ರು ಬೇರೆ ಇದೆ ಬಿಕಾಸ್ ದೇ ಪ್ರೊವೈಡ್ ಸರ್ವಿಸ್ ಆಲ್ಸೋ ಸೊ ರೈಡರ್ಶಿಪ್ ಬೇರೆ ಇದೆ ಇ ಕಾಮರ್ಸ್ನವ್ರು ಬೇರೆ ಇದೆ ಅರ್ಬನ್ ಕ್ಲಾಪ್ನವ್ರು ಬೇರೆ ಇದೆ ಬೇರೆ ಬೇರೆ ರೀತಿಯಾದಂಥ ಬಿಸ್ನೆಸ್ಸಿನ ಮುಂದೆ ಬರ್ತಕ್ಕ ದಿನಗಳು ಬಡೋದ್ರಿಂದ ಸೊ ಈ ಕ್ಯಾಪ್ ಅಂತಕ್ಕಂಥದ್ದು ಒನ್ ಟು ಫೈವ್ ಪರ್ಸೆಂಟ್ ಇರ್ತಕ್ಕಂಥದ್ದು ಸಮವಾಗಿ ಹಾಕಲ್ಲ ನಾವು ಮುಂದೆ ಬರ್ತಕ್ಕಂಥ ರೂ ಏನು ರೂಲ್ಸ್ ಮಾಡ್ತಾ ಇದ್ದೀವಿ ಈ ಬೋರ್ಡ್ನಲ್ಲಿ ಸರ್ ಡೆಫಿನೆಟ್ಲಿ ವಿಲ್ ಹಾವ್ ಲಾಟ್ ಆಫ್ ಟೆಕ್ನಿಕಲ್ ಪೀಪಲ್ ಆ ಟೆಕ್ನಿಕಲ್ ಪೀಪಲ್ನ ಕೂತ್ಕೊಂಡು ಬೋರ್ಡ್ನಲ್ಲಿ ಮುಂದೆ ಯಾರಿಗೆ ಯಾವ ರೀತಿಯಾಗಿ ಸಮರ್ಪಕವಾಗಿ ಅವರಿಗೆ ಬಿಲ್ಗಳನ್ನ ಯಾವ ರೀತಿಯಾಗಿ ಈ ಕಲೆಕ್ಟ್ನ ಮಾಡಬೇಕು ದುಡ್ಡನ್ನು ಕಲೆಕ್ಟ್ ಮಾಡಬೇಕನ್ನತಕ್ಕಂಥದ್ದನ್ನು ನಾವು ಮುಂದೆ ಮಾಡ್ತಾ ಇದ್ದೀವಿ ಆದರೆ ಸುರೇಶ್ ಕುಮಾರ್ ಸಾಹೇಬ್ರ ಇದರಲ್ಲಿ ನಾವು ವಿ ಆರ್ ನಾಟ್ ಗೆಟಿಂಗ್ ಇಟ್ ಎನಿ ಇಂಡಸ್ಟ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ಇಲ್ಲ ವ್ಯರ್ ಕೆಪ್ಟ್ ಆಲ್ ಫ್ರಾಮ್ ದಿಸ್ ದ ಮಿನಿಮಮ್ ವೇಜಸ್ ಆಕ್ಟು ಇದರಲ್ಲಿ ಬರ್ತಾ ಇಲ್ಲ ದ ಇಂಡಸ್ಟ್ರಿಯಲ್ ಎಂಪ್ಲಾಯ್ಮೆಂಟ್ ಸ್ಟ್ಯಾಂಡಿಂಗ್ ಆರ್ಡರ್ಸ್ ಇದರಲ್ಲಿಲ್ಲ ಆಮೇಲೆ ದ ಪೇಮೆಂಟ್ ಆಫ್ ಬೋನಸ್ ಆ್ಯಕ್ಟ್ ಕೂಡ ಇದರಲ್ಲಿ ಬರೋಲ್ಲ ಸೊ ಒಟ್ಟಾರೆ ಇದರಲ್ಲಿ ಯಾವುದೇ ನಮ್ಮ ಇಲಾಖೆಯವರು ಲೇಬರ್ ಡಿಪಾರ್ಟ್ಮೆಂಟ್ ಇನ್ಸ್ಪೆಕ್ಟರ್ಸ್ ಆಗಿರಲಿ ಅಪಾಯಿಂಟ್ ಆಗಿ ಹೋಗಿ ಇನ್ಸ್ಪೆಕ್ಷನ್ ಇದ್ರಲ್ಲಿ ಯಾವುದು ಇರೋದಿಲ್ಲ ಸೊ ಒಟ್ಟಾರೆ ಇದು ಒಂದು ಹೊಸದಾಗಿ ತಂದಿರತಕ್ಕಂಥ ಬಿಲ್ ಸಭಾಧ್ಯಕ್ಷರೇ ಈ ವೆರಿಫಿಕೇಶನ್ ಆಫ್ ಫೀ ಏನಿದೆ ಪೇಮೆಂಟ್ ಆ್ಯಂಡ್ ವೆರಿಫಿಕೇಷನ್ ಫೀ ವೆರಿಫಿಕೇಶನ್ ಸಿಸ್ಟಮ್ನ ಲಾಗು ಮಾಡ್ತೀವಿ ಅದರಿಂದ ಯಾರಿಗೆ ಎಷ್ಟು ದುಡ್ಡು ಆಗುತ್ತೆ ಅವ್ನು ಎಷ್ಟು ಕೆಲಸ ಮಾಡ್ತಾನೆ ಅಂತ ಹೇಳಿ ಮುಂದೆ ಇದು ನಮ್ಮ ಬೋರ್ಡಿಗೆ ಬರುತ್ತೆ ಅದರ ಮುಖಾಂತರ ಅವರಿಗೆ ನಾವು ಸೋಷಿಯಲ್ ವೆಲ್ಫೇರ್ ಸ್ಕೀಮ್ನ ಮಾಡ್ತೀವಿ ಸಭಾಧ್ಯಕ್ಷ ఏష్యా ఏషియానెట్ న్యూస్ నెట్వర్క్ ప్రస్తుతి